ಮಂಡ್ಯ ಜಿಲ್ಲೆ ಮೈಸೂರಿನಿಂದ ಪೂರ್ವಘಟ್ಟಗಳ ಅಂಚಿಗೆ ದೊಡ್ಡ ಪ್ರಸ್ಥಭೂಮಿಯ ಭಾಗವಾಗಿದೆ. ಪುರಾಣಗಳಲ್ಲಿ ಮಂಡ್ಯವು ವೇದಾರಣ್ಯ ಎಂದು ಮತ್ತು ಕೃತಯುಗದಲ್ಲಿ ವಿಷ್ಣುಪುರ ಎಂದು ತಿಳಿಯಲ್ಪಟ್ಟಿದೆ ಎಂದು ಹೇಳಲಾಗುತ್ತದೆ. ಕತೆಗಳ ಪ್ರಕಾರ ಒಬ್ಬ ಋಷಿಮುನಿ ಪುರಾಣದಲ್ಲಿ ಸ್ಥಾಪಿಸಲ್ಪಟ್ಟ ಮಂಡ್ಯದಲ್ಲಿ ಪ್ರಾಯಶ್ಚಿತ್ತ ಮಾಡುತ್ತಿದ್ದು ಒಂದು ದೈವದ ಚಿತ್ರವನ್ನು ಅಲ್ಲಿ ಸ್ಥಾಪಿಸಿದರಂತೆ. ಇದೇ ಸ್ಥಳವನ್ನು ವೇದಾರಣ್ಯ ಎಂದು ಕರೆಯಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಮುಂದೆ ಇದೇ ವಿಷ್ಣುಪುರ ಎಂದು ಮರುನಾಮಕರಣ ಮಾಡಲಾಯಿತಂತೆ. ಮತ್ತೊಂದು ಕಥೆಯ ಪ್ರಕಾರ ದ್ವಾಪರ ಯುಗದಲ್ಲಿ ಇಂದ್ರವರ್ಮ ಎಂಬ ಹೆಸರಿನ ರಾಜನಿಗೆ ಮಗನನ್ನು ಪಡೆಯುವ ಭರವಸೆಯಿಂದ ಈ ಸ್ಥಳಕ್ಕೆ ಬಂದಿದ್ದರಂತೆ. ಇಲ್ಲಿಗೆ ಬಂದ ಮೇಲೆ ಅವರ ಸಮಸ್ಯೆ ಪರಿಹಾರವಾಯಿತು ಮತ್ತು ಅವನ ಮಗ ಸೋಮವರ್ಮ ಕೋಟೆಯನ್ನು ಮತ್ತು ಅಗ್ರಹಾರವನ್ನು ಈ ಸ್ಥಳದಲ್ಲಿ ನಿರ್ಮಿಸಿ ಅದನ್ನು ಮಾಂಡೇಮು ಎಂದು ಹೆಸರಿಸಿದರಂತೆ. ಪುರಾತನ ದಿನಗಳಲ್ಲಿ ಮಂಡವ್ಯ ಎಂದು ಕರೆಯಲ್ಪಡುವ ಶ್ರೇಷ್ಠ ಮತ್ತು ಜನಪ್ರಿಯ ಋಷಿ ತಪಸ್ಸು ಮಾಡುವ ಪ್ರದೇಶದಲ್ಲಿ ವಾಸಿಸುತ್ತಿದ್ದನೆಂದು ಹೇಳಲಾಗುತ್ತದೆ ಮತ್ತು ಈ ಸ್ಥಳವನ್ನು ಮುಂದೆ ಮಂಡ್ಯ ಎಂದು ಹೆಸರಿಸಲಾಯಿತು ಎಂದು ಹೇಳಲಾಗುತ್ತದೆ. ಇನ್ನು ಇದೇ ಮಂಡ್ಯ ಜಿಲ್ಲೆಯಲ್ಲಿ ಇಂದಿಗೂ ನೂರಾರು ಮಂದಿ ಪಾರಂಪರಿಕ ವೈದ್ಯರಿದ್ದಾರೆ. ನಾಟಿ ವೈದ್ಯವನ್ನೇ ವೃತ್ತಿಯನ್ನು ಮಾಡಿಕೊಂಡಿರುವ ಹಲವಾರು ಜನರು ಇದ್ದಾರೆ. ತಮ್ಮ ಮನೆಯ ಹತ್ತಿರ ಹುಡುಕಿಕೊಂಡು ಬರುವವರಿಗೆ ತಮ್ಮ ಸುತ್ತಮುತ್ತ ಇರುವ ಗಿಡಮೂಲಿಕೆಗಳನ್ನೇ ಬಳಸಿಕೊಂಡು ಔಷಧಗಳನ್ನು ನೀಡಿ ಗ್ರಾಮ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹದೇ ಒಬ್ಬ ಪಾರಂಪರಿಕ ಅಥವಾ ನಾಟಿ ವೈದ್ಯರನ್ನು ಇಂದು ನಾವು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ಇವರು ವಿಶೇಷವಾಗಿ ಮಹಿಳಾ ಪಾರಂಪರಿಕ ವೈದ್ಯರು. ಹಾಗಾದರೆ ಯಾರವರು ನೋಡೋಣ ಬನ್ನಿ. ಇನ್ನು ನಮ್ಮ ಈ ನಾಟಿ ಔಷಧ ಪದ್ಧತಿ ಭಾರತೀಯ ಪಾರಂಪರಿಕ ಔಷಧ ಪದ್ಧತಿಗಳಲ್ಲಿ ಒಂದು. ಇಂದಿಗೂ ಇದು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ದೇಶದ ಉದ್ದಗಲಕ್ಕೂ ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಹಲವಾರು ನಾಟಿ ವೈದ್ಯರಿದ್ದಾರೆ. ಇವರು ಕಾಯಿಲೆಗಳನ್ನು ವಾಸಿ ಮಾಡುವ ಎಲ್ಲ ವೈದ್ಯರು, ನುರಿತ ತಜ್ಞರು ತಮ್ಮಿಂದ ಆಗುವುದೇ ಇಲ್ಲ, ಇವರು ಬದುಕುವುದು ಸಾಧ್ಯವೇ ಇಲ್ಲ ಎಂದು ಹೇಳಿ ಆಸ್ಪತ್ರೆಯಿಂದ ಕಳಿಸಿರುವ ವ್ಯಕ್ತಿಗಳು ನಾಟಿ ಔಷಧ ಅಥವಾ ಚಿಕಿತ್ಸೆ ಪಡೆದು ಇಂದು ನಮ್ಮ ಮುಂದೆ ಆರೋಗ್ಯವಾಗಿ ಬದುಕುತ್ತಿರುವ ಅನೇಕ ಉದಾಹರಣೆಗಳು ಇವೆ. ಇವರು ಕಾಡು ಮೇಡುಗಳಲ್ಲಿ ಅಲೆದು ಅಲ್ಲಿ ಸಿಗುವ ಔಷಧಿ ಗುಣಗಳುಳ್ಳ ಗಿಡ ಮೂಲಿಕೆಗಳಿಂದಲೇ ದಿವ್ಯ ಔಷಧವನ್ನು ತಯಾರಿಸಿ ಅನೇಕ ಜನರ ಜೀವವನ್ನು ಕಾಪಾಡುತ್ತಿದ್ದಾರೆ. ಹೀಗೆಯೇ ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ಒಬ್ಬರು ಮಹಿಳಾ ನಾಟಿ ವೈದ್ಯರು ಇದ್ದಾರೆ. ಇವರು ಹಲವಾರು ವರ್ಷಗಳಿಂದ ಗಿಡಮೂಲಿಕೆಗಳ ಬಗ್ಗೆ ತಿಳಿದುಕೊಂಡಿದ್ದು ಕೆಲ ಕಾಯಿಲೆಗಳಿಗೆ ಔಷಧವನ್ನು ನೀಡುತ್ತಾ ಬಂದಿದ್ದಾರೆ. ಇವರು ಮಹಿಳಾ ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಕಾಳಜಿ ಹೊಂದಿದ್ದಾರೆ. ಗಿಡಮೂಲಿಕೆಗಳ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅನೇಕ ವಿಚಾರಗಳನ್ನು ಶಿಬಿರಗಳಲ್ಲಿ ತಿಳಿಸುತ್ತಾರಂತೆ. ಪ್ರತಿಯೊಂದು ಕಾಯಿಲೆಗೂ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಇಲ್ಲ. ಕೆಲ ಕಾಯಿಲೆಗಳಿಗೆ ಮನೆಯಲ್ಲಿಯೇ ಯಾವ ರೀತಿ ಔಷಧಗಳನ್ನು ತಯಾರಿ ಮಾಡಿಕೊಂಡು ಸೇವಿಸಬೇಕು ಎಂದು ಹೇಳಿಕೊಡುತ್ತಾರಂತೆ.
ಇದರೊಂದಿಗೆ ಕಾಯಿಲೆಗಳಿಗೆ ತಾವೇ ಖುದ್ದಾಗಿ ಔಷಧಿಗಳನ್ನು ತಯಾರು ಮಾಡುತ್ತಾರಂತೆ. ಈ ಔಷಧಗಳು ಆಹಾರದಲ್ಲಿ ಉಪ್ಪಿನಕಾಯಿ ಅಥವಾ ಚಟ್ನಿ ಪುಡಿಯಂತೆ ಇರುತ್ತವೆಯಂತೆ. ಅಂದರೆ ಇವುಗಳನ್ನು ವಿಶೇಷವಾಗಿ ಔಷಧಗಳು ಎಂದು ಅನಿಸುವುದೇ ಇಲ್ಲವಂತೆ. ಕಾರಣ ಇವು ನಾವು ಪ್ರತಿನಿತ್ಯ ಸೇವಿಸುವ ಆಹಾರಗಳೇ ಆಗಿರುತ್ತವೆಯಂತೆ. ಇವರು ಸಹ ಗುರು ಪರಂಪರೆಯಿಂದ ಪಾರಂಪರಿಕ ವಿದ್ಯೆಯನ್ನು ಕಲಿತಿದ್ದಾರಂತೆ. ಅಂದು ಕೇವಲ ಆಸಕ್ತಿಗೋಸ್ಕರ ಕಲಿತ ವಿದ್ಯೆ ಇಂದು ನೂರಾರು ಜನರಿಗೆ ಉಪಯೋಗವಾಗುತ್ತಿರುವುದು ಖುಷಿ ಇವರಿಗೆ ಇದೆಯಂತೆ. ಈ ಮಹಿಳಾ ಪಾರಂಪರಿಕ ವೈದ್ಯೆ ಪ್ರತಿನಿತ್ಯದ ಕೆಲಸದೊಂದಿಗೆ ಅನಾರೋಗ್ಯದೊಂದಿಗೆ ಬರುವ ಜನರಿಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಔಷಧಗಳನ್ನು ನೀಡುತ್ತಾ ಬಂದಿದ್ದಾರಂತೆ. ಇದು ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆಯಂತೆ. ಪ್ರತಿದಿನ ಇವರನ್ನು ಹುಡುಕಿಕೊಂಡು ಅನೇಕರು ಬಂದು ತಮ್ಮ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಪಡೆಯುತ್ತಾರಂತೆ. ಇದಲ್ಲದೆ ಇವರು ಅನೇಕರಿಗೆ ಆರೋಗ್ಯ ಟಿಪ್ಸ್ಗಳನ್ನು, ಆರೋಗ್ಯ ಸಲಹೆಗಳನ್ನು ಕೊಡುತ್ತಾರಂತೆ. ಇಂತಹ ಮಹಿಳಾ ಪಾರಂಪರಿಕ ವೈದ್ಯ ಯಾರು ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ AyushTV ತಂಡ ಮಂಡ್ಯ ಜಿಲ್ಲೆಯ ಮಳವಳ್ಳಿ ಕಡೆಗೆ ಹೊರಟಿತು. ಈ ಮಹಿಳಾ ನಾಟಿ ವೈದ್ಯರ ಬಗ್ಗೆ ಇಲ್ಲಿನ ಕೆಲವರು ಬಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಅದರಲ್ಲಿ ಈ ಗ್ರೇಸಿ ಎಂಬ ಮಹಿಳೆ ಕೂಡ ಒಬ್ಬರು. ಇವರಿಗೆ ಜಾಂಡಿಸ್ ಹಾಗೂ ಜಾಂಡಿಸ್ ಸಂಬಂಧಿತ ಕಾಯಿಲೆಗಳು ಇದ್ದವಂತೆ. ಆದರೆ ಆಸ್ಪತ್ರೆಗಳಿಗೆ ಹೋಗದೆ ಈ ಮಹಿಳಾ ಪಾರಂಪರಿಕ ವೈದ್ಯರ ಬಳಿಗೆ ಬಂದು ಔಷಧಿಗಳನ್ನು ತೆಗೆದುಕೊಂಡಿದ್ದರಂತೆ. ಆದರೆ ಜಾಂಡಿಸ್ ಗುಣವಾಯಿತಾ?
ನಾನು ಜಾಂಡೀಸ್ ಆಗಿತ್ತು ನನಗೆ ಕೊರೋನಾ ಟೈಮಲ್ಲಿ. ಆಗ ಇವ್ರ ಹತ್ರ ಬಂದು ಕೇಳ್ಕೊಂಡಿದ್ದಕ್ಕೆ ಔಷಧಿ ಕೊಟ್ಟರು. ಒಂದು ವಾರ ಪಥ್ಯ ಕೊಟ್ಟು ಮಾಡಿದರು. ಮಟನ್ ಇದೆಲ್ಲ ಮಸಾಲೆ ಇದೆಲ್ಲ ತಿನ್ನಬೇಡಿ ಅಂತ ಹೇಳಿದರು. ಆಮೇಲೆ ಇನ್ನಿಬ್ಬರನ್ನ ಕರ್ಕೊಬಂದಿದ್ದೆ ನಾನು. ಆವಾಗಲೂ ಅವ್ರು ಔಷಧಿ ಕೊಡಿಸಿದ್ರು.
ಇದೇ ರೀತಿ ಪಕ್ಕದ ರಸ್ತೆಯಲ್ಲಿರುವ ಈ ಮಹಿಳೆ ಹೆಸರು ನಂಜಾಮಣಿ. ಇವರ ಮಗಳ ಪ್ರಾಣವನ್ನು ಈ ಪಾರಂಪರಿಕ ವೈದ್ಯೆ ಕಾಪಾಡಿದ್ದಾರಂತೆ. ಹಾಗಂತ ಹೇಳುತ್ತಿದ್ದಾರೆ ಈ ಮಹಿಳೆ. ಹಾಗಾದರೆ ಈ ನಂಜಾಮಣಿಯ ಮಗಳಿಗೆ ಏನಾಯಿತು? ಗುಣವಾಗಿದ್ದಾದರೂ ಹೇಗೆ? ಕೇಳೋಣ ಬನ್ನಿ.
ನನ್ನ ಮಗಳಿಗೆ ಜಾಂಡೀಸ್ ಆಗಿತ್ತು. ಅದು ತುಂಬಾ ಮೀರೋಗ್ಬಿಟ್ಟಿತ್ತು. ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಬಂದಿದ್ದು. ಅಂದರೆ ಅಲ್ಲಿ ವಾಸಿ ಆಗಲೇ ಇಲ್ಲ. ಮಧ್ಯದಲ್ಲಿ ಮಂಗಳಮ್ಮ ಅವ್ರು ಔಷಧಿ ಕೊಡ್ತಾರೆ ಅಂತ ಹೇಳಿದ್ರು. ಬಂದು ಇಲ್ಲಿ ಔಷಧಿ ಕೊಡಿಸಿ ಒಂದು 3 ದಿನದಲ್ಲಿ ಸ್ವಲ್ಪ ಕಂಟ್ರೋಲ್ಗೆ ಬಂತು. ಮತ್ತೆ ಮತ್ತೆ ಇನ್ನು 5 ದಿನಕ್ಕೆ ಔಷಧಿ ಕೊಟ್ಟರು. ಹಂಗೆ ಒಂದು 15 ದಿನ ಪಥ್ಯದಲ್ಲಿ ಇರಿಸಿದ್ರು. ಮೂಲಂಗಿ ಸೊಪ್ಪು ಮತ್ತು ಜೀರಿಗೆ ನೀರು, ಮಜ್ಜಿಗೆ ಅನ್ನ, ಹಣ್ಗಳ್ಗೆ ಏನೂ ಕೊಟ್ಟಿರಲಿಲ್ಲ. ಬಿಸ್ಕೆಟ್ ಗಿಸ್ಕೆಟು, ಎಣ್ಣೆ ತಿಂಡಿ ಅಂತೂ ಏನೂ ಕೊಟ್ಟೇ ಇರಲಿಲ್ಲ. ಅಂತೂ ವಾಸಿ ಆಯಿತು ದೊಡ್ಡೋಳಿಗೆ.
ಇನ್ನು ಹಲವು ವರ್ಷಗಳಿಂದ ಈ ಮಹಿಳಾ ನಾಟಿ ವೈದ್ಯ ಮಾಡುತ್ತಿದ್ದ ಚಿಕಿತ್ಸೆಗಳನ್ನು, ಔಷಧಿಗಳನ್ನು ಮತ್ತು ಗಿಡಮೂಲಿಕೆಗಳ ಬಗ್ಗೆ ಇವರಿಗಿರುವ ಜ್ಞಾನವನ್ನು ಗಮನಿಸುತ್ತಾ ಬಂದಿರುವ ಈ ಮುಕ್ಕಣ್ಣ ಎಂಬುವರು ಸಹ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಸದಸ್ಯರಾದಂಥ ಮಂಗಳರಾಜ್ ಅವರು ಕೂಡ ಈ ಪಾರಂಪರಿಕ ವೈದ್ಯನಾದ ತಿಳಿಸ್ಕೊಟ್ಟಾಗ ಆಗ ನಾವು ಪ್ರತಿ ಮೀಟಿಂಗ್ನಲ್ಲೂ ನಾವು ಒಂದು ಎರಡನೇ ಶನಿವಾರ ಒಂದು ಮೀಟಿಂಗ್ ಮಾಡ್ತಾಯಿರ್ತೀವಿ. ಆಗ ನಮ್ಮಲ್ಲಿ ಬರ್ತಕ್ಕಂಥ ಸದಸ್ಯರೆಲ್ಲರಿಗೂ ಕೂಡ ಒಂದೊಂದು ವಿಚಾರವಾಗಿ ಒಂದೊಂದು ಸೊಪ್ಪಿನ ಬಗ್ಗೆ ತಂದು ಅದನ್ನು ವಿಚಾರನ ಅವರು ಎಲ್ರಿಗೂ ತಿಳಿಸ್ಕೊಡ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಇದ್ದರೆ ನೀವು ಹಾಸ್ಪಿಟ್ಲಿಗೆ ಹೋಗ್ದೇ ನೀವೇ ತಯಾರು ಮಾಡಿಕೊಂಡು ನೀವು ಔಷಧಿನ ಮಾಡಿಕೊಂಡು ನೀವು ರೋಗನ ನಿವಾರಣೆ ಮಾಡ್ಕೊಳ್ಳಿ ಅಂತ ಇವರು ಸುಮಾರು ನಮ್ಮ ಕಾರ್ಯಕ್ರಮಗಳಲ್ಲೆಲ್ಲ ನಡೆಸ್ಕೊಟ್ಟವ್ರೆ.
ಈ ರೀತಿಯಾಗಿ ಇವರು ತಮ್ಮ ಮನೆಯ ಸುತ್ತಮುತ್ತ ಬೆಳೆಸಿದಂತಹ ಗಿಡಮೂಲಿಕೆ ಹಾಗೂ ಇನ್ನಿತರ ಔಷಧಿಗಳ ಮೂಲಕ ಇಂದು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಪಾರಂಪರಿಕ ಅಥವಾ ನಾಟಿ ಚಿಕಿತ್ಸೆಗೆ ಹೆಸರುವಾಸಿಯಾಗಿದ್ದಾರೆ. ಇವರು ಒಂದಲ್ಲ ಒಂದು ಗಿಡಮೂಲಿಕೆಗಳ ಬಗ್ಗೆ ತಿಳಿದುಕೊಳ್ಳುತ್ತಿರುತ್ತಾರೆ ಮತ್ತು ಪ್ರಯೋಗಗಳನ್ನು ಮಾಡುತ್ತಲೇ ಇರುತ್ತಾರಂತೆ. ಇದರೊಂದಿಗೆ ಔಷಧಗಳನ್ನು ತಯಾರು ಮಾಡುವ ಕೆಲಸದಲ್ಲಿ ಪ್ರತಿನಿತ್ಯ ತೊಡಗಿರುತ್ತಾರೆ. ಈ ಮಹಿಳಾ ಪಾರಂಪರಿಕ ವೈದ್ಯೆ ಮುಖ್ಯವಾಗಿ ಜಾಂಡೀಸ್, ಹೊಟ್ಟೆಗೆ ಮದ್ದು, ಅರ್ಧ ತಲೆನೋವು, ಬಿಳಿಮುಟ್ಟಿನ ತೊಂದರೆ, ಹುಳುಕಲ್ಲು, ಮಧುಮೇಹ ಹಾಗೂ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ಮತ್ತು ಔಷಧಗಳನ್ನು ನೀಡುತ್ತಾರಂತೆ. ಗ್ರಾಮಗಳಲ್ಲಿ ಈ ರೀತಿಯಾಗಿ ಮಹಿಳಾ ಪಾರಂಪರಿಕ ವೈದ್ಯರು ಇರುವುದರಿಂದ ಗ್ರಾಮದ ಸುತ್ತಮುತ್ತಲಿನ ಅನೇಕರಿಗೆ ಆರೋಗ್ಯವನ್ನು ಕಡಿಮೆ ಖರ್ಚಿನಲ್ಲಿ ಕಾಪಾಡಬಹುದು, ಮಹಿಳೆಯರ ಆರೋಗ್ಯವನ್ನು ಉತ್ತಮವಾಗಿಸಬಹುದು. ಹಾಗಾದರೆ ಇಲ್ಲಿಯವರೆಗೂ ನಾವು ಹೇಳುತ್ತಾ ಬಂದಿರುವ ಈ ಪಾರಂಪರಿಕ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕೆಎಚ್ಬಿ ಕಾಲನಿಯ ಪಾರಂಪರಿಕ ವೈದ್ಯರಾದ ಮಂಗಳರಾಜ್ ಅವರು.
ನೋಡಿ, ಇದು ಒಂದು ಕಳೆ ಸೊಪ್ಪು. ಇದರಲ್ಲಿ ಒಳ್ಳೆ ಉಪಯೋಗ ಇದೆ. ಹಲ್ಲು ನೋವಿಗೆ ಒಂದು ಮುಷ್ಟಿಯಷ್ಟು ಸೊಪ್ಪನ್ನ ತೊಳೆದು ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಅದು ತಣ್ಣಗಾದ್ಮೇಲೆ ಒಂದೊಂದು ಅವರ್ಗೆ ಒಂದೊಂದು ಸ್ವಲ್ಪ ಬಾಯಿ ಮುಕ್ಕಳಿಸ್ತಾ ಇದ್ರೆ ಹಲ್ಲು ನೋವು ಕಡಿಮೆ ಆಗುತ್ತೆ. ನೋಡಿ, ಇದು ಅಮೃತ ಬಳ್ಳಿ ಸೊಪ್ಪು ಅಂತ ಹೇಳಿ, ಇದನ್ನ ನಾವು ಜಾಂಡೀಸ್ಗೂ ಮತ್ತು ನಮ್ದು ಏನಾರು ಚಳಿ ಜ್ವರ ಬಂದಾಗ, ಕೆಮ್ಮು ಬಂದಾಗ, ನೆಗಡಿ ಶೀತ ಆದಾಗ ಈ ಜಾಂಡೀಸಿಗೂ ಕೂಡ ಮಿಕ್ಸ್ ಮಾಡ್ತೀವಿ. ಶೀತ ನೆಗಡಿಗೂ ಇದನ್ನ ರಸನ ಸೊಪ್ಪನ್ನ ಬೇಯಿಸ್ಬಿಟ್ಟು ಅದನ್ನ ರಸನ ಗಂಟೆಗೊಂದ್ಸಾರಿ ಒಂದು 50-50 ml ತಗೊಳ್ತಾ ಇದ್ರೆ ಜೇನುತುಪ್ಪದ ಜೊತೆಲಿ ಜ್ವರ ಕಡಿಮೆ ಆಗುತ್ತೆ. ಇದು ಅಮೃತ ಬಳ್ಳಿ ಸೊಪ್ಪು. ನೋಡಿ, ಇದು ಪುನರ್ನವ ಸೊಪ್ಪು ಅಂತ ಹೇಳಿ, ಇದು ಶುಗರ್ ಇರೋರಿಗೆ ಇದರಲ್ಲಿ ಕಷಾಯ ಮಾಡಿ ಕೊಡೋದ್ರಿಂದ ಶುಗರ್ ಲೆವೆಲ್ಲು ಯಾವಾಗಲೂ ಕಂಟ್ರೋಲ್ ಆಗಿರುತ್ತೆ, ಜಾಸ್ತಿ ಆಗಲ್ಲ. ಮತ್ತು ಇದನ್ನು ನಾವು ಪೌಡ್ರು ಮಾಡಿಟ್ಕೊಂಡು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಸ್ಪೂನ್ ಕೂಡ ತಗೊಳ್ಬೋದು, ಹಸಿ ಸೊಪ್ಪನ್ನು ತಗೊಳ್ಬೋದು, ಶುಗರ್ ಮೇಂಟೈನ್ ಆಗಿರುತ್ತೆ. ನೋಡಿ, ಇದು ಜಾಗಡಿ ಬಳ್ಳಿ ಅಂತ ಹೇಳಿ, ಇದು ಮಹಿಳೆಯರಿಗೆ ಹೆಚ್ಚು ಉಪಯೋಗ ಆಗುತ್ತದೆ. ಏನಂದರೆ ಬಿಳಿ ಮುಟ್ಟಿನ ತೊಂದರೆ ಇರೋದ್ರಿಂದ ಅಧಿಕ ರಕ್ತಸ್ರಾವ ಆಗೋರಿಗೆ ಇದನ್ನ ರಸನ ಡೈಲಿ ಒಂದು 50 ml ಕುಡಿಸಿದ್ರೆ ಸಮ ಆಗುತ್ತೆ. ಮತ್ತು ಬಿಳಿ ಮುಟ್ಟಿನ ತೊಂದರೆ ಇರೋ ಲೇಡೀಸ್ಗೆ ಕಲ್ನಾರು ಮತ್ತು ಕಲ್ಸಕ್ಕರೆ ಹಸು ಹಾಲೊಳಗಡೆ ಹಾಕಿ ಇದನ್ನು ಕೂಡ ನಾವು 50 ml ರಸ ತಗೊಂಡು ಅವ್ರಿಗೆ ಡೈಲಿ ಒಂದು 15 ದಿನದ ಕಾಲ ಕೊಡ್ತಾ ಇದ್ರೆ ಆ ಬಿಳಿ ಮುಟ್ಟಿನ ಕಾಯಿಲೆಯಿಂದ ಗುಣಪಡಿಸ್ಬೋದು.
ಇದು ಕಾಡು ಸೇವಂತಿ ಗಿಡ ಅಂತ ಹೇಳಿ. ಇದನ್ನ ಏನಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಯಾವುದೇ ಗಾಯ ಆದರೆ, ಬಿದ್ದರೆ, ಮಕ್ಕಳು ಬಿದ್ದುಬಿಟ್ಟು ಬಾಡಿನಲ್ಲಿ ರಕ್ತ ಬರ್ತಾ ಇದ್ರೆ, ತರ್ಸಿದಂಗಾಗಿದ್ರೆ ಅಥವಾ ಗಾಯ ಜಾಸ್ತಿ ಇದ್ರೆ ಇದನ್ನ ಚೆನ್ನಾಗಿ ಜಜ್ಜಿಬಿಟ್ಟು ಇದ್ರ ರಸನಾದರೂ ಹಾಕ್ಬೋದು ಅಥವಾ ಸೊಪ್ಪನ್ನ ಹಾಕಿ ಅದ್ರ ಮೇಲೆ ಒಂದು ಎಲೆ ಇಟ್ಟು ಕಟ್ಟೋದ್ರಿಂದ ನೋವು ಕಡಿಮೆ ಆಗುತ್ತೆ, ಗಾಯನೂ ಬೇಗ ವಾಸಿ ಆಗುತ್ತೆ, ಯಾವುದೇ ಸೆಪ್ಟಿಕ್ ಕೂಡ ಆಗೋದಿಲ್ಲ. ಮತ್ತು ಹಸುಗಳಿಗೂ ಕೂಡ ಇದನ್ನು ಅದೇ ರೀತಿ ಉಪಯೋಗಿಸ್ಬೋದು. ಇದು ನಗ್ಗಲಕುಡಿ ಸೊಪ್ಪು ಅಂತ ಹೇಳಿ ನಮ್ಮ ಹಳ್ಳಿ ಜನರಿಗೆ ಸಾಮಾನ್ಯ ಗೊತ್ತು. ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ. ಹಾಗೆ ಇದರ ಔಷಧೀಯ ಗುಣಗಳು ಏನಂತ ಹೇಳಿದ್ರೆ, ನಮ್ಮ ಕಿಡ್ನಿನಲ್ಲಿ ಸ್ಟೋನ್ ಆಗಿದ್ರೆ, ಅಂದರೆ ನಮ್ಮ ಕಿಡ್ನಿನಲ್ಲಿ ಸ್ಟೋನು 1 mg, 2 mg, 3 mg ಆಗಿದ್ರೆ, ನೋಡಿ ಇಲ್ಲೊಂದು ಮುಳ್ಳು ಕಾಣ್ತಾ ಇದೆ, ಇದಕ್ಕೆ ಆನೆ ಮುಳ್ಳು ಅಂತಲೂ ಹೇಳ್ತಾರೆ. ಈ ಮುಳ್ಳುಗಳನ್ನೆಲ್ಲ ನಾವು ತಗೊಂಡೋಗಿ ನೀಟಾಗಿ ತೊಳೆದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಪೌಡ್ರನ್ನು ಡೈಲಿ 5 ಗ್ರಾಮ್ ಅಷ್ಟು ನೀರೊಳಗಡೆ 100 ml ನೀರಲ್ಲಿ ಕುದಿಸಿ 50 ml ಆದ ನಂತರ ಅದನ್ನು ಡೈಲಿ 15 ದಿನ ತಗೊಳ್ತಾ ಬಂದರೆ ಕಿಡ್ನಿ ಕಲ್ಲು ಕರಗುತ್ತೆ. ಹಾಗೇನೆ ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನು ಈಗಾಗಲೇ ತುಂಬ ಜನಕ್ಕೆ ಪ್ರಯೋಗ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಬಂದಿದೆ. ನನಗೂ ಕೂಡ ಆಗಿತ್ತು, ನಾನು ಇದನ್ನೇ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕಿರುನಲ್ಲಿ ಅಂತಾರೆ, ಮತ್ತು ಹಾಗೆ ನೆಲನಲ್ಲಿ ಅಂತಾರೆ, ಎರಡು ಹೆಸರು ಇದೆ. ಎಲೆಯಲ್ಲಿ ಒಂದೊಂದು ಎಲೆಯಲ್ಲೂ ಕೂಡ ಒಂದೊಂದು ಬೀಜ ಇದೆ. ಈ ಬೀಜಗಳೆಲ್ಲ ನೋಡಿ ಹೀಗೆ ಬರುತ್ತೆ. ಇದರಲ್ಲಿ ಎರಡು ಕಲರ್ ಇದೆ, ಒಂದು ರೆಡ್ ಕಲರ್ ಇದೆ, ಅದಕ್ಕಿಂತ ಇದು ತುಂಬ ಆರೋಗ್ಯಕರವಾದದ್ದು. ಇದು ನಮಗೆ ಜಾಂಡೀಸ್ ಔಷಧಿ ಎಲ್ಲೂ ಸಿಗಲಿಲ್ಲ ಅಂದರೆ ನಾವು ಫೋನಲ್ಲಿ ಇದನ್ನು ವಾಟ್ಸಪ್ ಮಾಡಿ ಕಳಿಸ್ತೀವಿ, ಈ ಸೊಪ್ಪಿದ್ರೆ ಹುಡುಕಿ ಅಂತೇಳಿ. ಈ ಸೊಪ್ಪಿದ್ರೂ ಕೂಡ ಅವರು ಈ ಸೊಪ್ಪನ್ನು ತೊಗೊಂಡು ಬಂದು ನೀಟಾಗಿ ಉಪ್ಪು ನೀರಲ್ಲಿ ನೆನೆಸಿ ತೊಳೆಸ್ಬಿಟ್ಟು ಡೈಲಿ 50 ml ಇದ್ರದ್ದು ರಸ ತೊಗೊಂಡು ಕುಡಿತಾ ಬಂದರೆ ಒಂದು 8-10 ದಿನದಲ್ಲಿ ಎಂಥ ಜಾಂಡೀಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಲಿವರ್ದು ಪ್ರಾಬ್ಲಮ್ ಇದ್ದರೆ ಲಿವರು ಕ್ಲೀನ್ ಆಗುತ್ತೆ. ಮತ್ತು ಪಿತ್ತ ಬಾಡಿಲಿ ಜಾಸ್ತಿ ಆದರೆ ಪಿತ್ತ ಕೂಡ ಸಮಾನವಾಗುತ್ತೆ. ಈ ಮೂರು ಗುಣಗಳನ್ನು ಇದೊಂದೇ ಸೊಪ್ಪಲ್ಲಿ ಹೊಂದಿದೆ. ನಮಸ್ಕಾರ, ನನ್ನ ಹೆಸರು ಮಂಗಳರಾಜು ಅಂತ. ನಾನು ಮಳವಳ್ಳಿ NES ಬಡಾವಣೆಯಲ್ಲಿ ಇದ್ದೀನಿ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ. ನಾನು ಸುಮಾರು 10 ವರ್ಷದಿಂದನೂ ಇರುವಾಗಿಂದನೂ ಕೂಡ ನಾನು ಈ ಔಷಧಿನ ಕೊಡ್ತಾ ಬಂದಿದ್ದೀನಿ. ಇದುವರೆಗೂ ಯಾರಿಗೂ ಕೂಡ ಯಾವುದೇ ಪ್ರಾಬ್ಲಮ್ ಆಗಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ. ಎಷ್ಟು ಸೀರಿಯಸ್ ಆಗಿರೋರೆಲ್ಲ ಬರ್ತಾರೆ, ತುಂಬ ತುಂಬ ಕಾಯಿಲೆಗಳು ಜಾಸ್ತಿ ಆಗಿರೋರೆಲ್ಲ ಬರ್ತಾರೆ. ಜಾಂಡೀಸು, ಮದ್ದಿಡು, ಹರೆ ತಲೆನೋವು, ಮತ್ತು ಇನ್ನೂ ಬೇರೆ ಬೇರೆ ಸ್ತ್ರೀಯರದು ಪ್ರಾಬ್ಲಮ್ಸ್ಗಳಿಗೆಲ್ಲ ಬರ್ತಾರೆ. ಯಾರಿಗೂ ನಾನು ಹಂಗೆ ಕಳಿಸಿಲ್ಲ. ನಾನೇ ಖುದ್ದಾಗಿ ಎಲ್ಲ ಗಿಡಮೂಲಿಕೆಗಳನ್ನು ಗದ್ದೆಗಳ ಹತ್ರ, ತೋಟಗಳ ಹತ್ರ ಎಲ್ಲ ಹುಡುಕಿ ತಗೊಂಡು ಬಂದು ನಾನೇ ಈ ರೀತಿ ಪೌಡ್ರುಗಳನ್ನು ತಯಾರಿಸಿ ಜನಗಳಿಗೆ ಕೊಡ್ತಾ ಇದ್ದೀನಿ. ಇದುವರೆಗೂ ಯಾವುದೇ ಫೀಸ್ ತೊಗೊಂಡಿಲ್ಲ. ಬಟ್ ಹೊರಗಡೆಯಿಂದ ನಾವು ಗಂದಿಗೆ ಅಂಗಡೀಲಿ ತರೋದಕ್ಕೆ ಮಾತ್ರ ಫೀಸ್ ಮಾಡ್ತೀವಿ. ನಾನೇ ತಯಾರಿಸುವಂಥ ಔಷಧಿಗಳನ್ನೆಲ್ಲ ನಾನು ಫ್ರೀಯಾಗೆ ಕೊಡ್ತಾ ಬರ್ತಿದ್ದೀನಿ. ನಾನು 50 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ. ನನಗೆ ಇವಾಗ 55 ವರ್ಷ.
ಆವಾಗಿಂದ Service ಮಾಡ್ತಾ ಇದ್ದೀನಿ, ಯಾವುದೇ ತೊಂದರೆ ಇಲ್ಲ. ತುಂಬ ಅಡ್ಮಿಂಟ್ ಆಗಿರೋವಂಥವ್ರನ್ನೂ ಕೂಡ ಸೀರಿಯಸ್ ಆಗಿರೋದ್ರೆ ಅವ್ರಿಗೆ ತಗೊಬಂದು ಮನೇಲಿ ಮಲಗಿಸ್ಬಿಡ್ತಾರೆ, ಹುಷಾರಿಲ್ಲ ಅಂತ. ಅವ್ರು ತುಂಬ ಜಾಂಡೀಸ್ ಆಗಿ ಮೀರೋಗ್ಬಿಟ್ಟಿರುತ್ತೆ. ಸುಮಾರು ಒಂದು 60-70 ಸಾವಿರ ದುಡ್ಡು ಖರ್ಚು ಮಾಡಿರ್ತಾರೆ. ನಾನು ಕೇವಲ ಏನೂ ಇಲ್ಲದೆ ನನ್ನ ಫ್ರೀ ಟ್ರೀಟ್ಮೆಂಟಿಂದ ಅವ್ರಿಗೆ ಗುಣಮುಖ ಮಾಡಿ ಕಳಿಸ್ತಾ ಇದ್ದೀನಿ. ಮತ್ತು ಮದ್ದು ನಿಮಗೆ ಗೊತ್ತು, ಮದ್ದು ಹಾಕಿದರೆ ಎಂಥ ಪ್ರಾಬ್ಲಮ್ ಆಗುತ್ತೆ, ಬದುಕೋದೇ ಇಲ್ಲ. ಅದನ್ನು ನೋಡ್ಕೊಳ್ಳಿಲ್ಲ ಅಂದರೆ ಬದುಕೋದೇ ಇಲ್ಲ ಮದ್ದು ಹಾಕಿರೋರಿಗೆ. ಅದು ಮದ್ದು ಹಾಕಲ್ಲ, ಬಟ್ ಮನೆಯಲ್ಲೇ ಮದ್ದು ಆಗುತ್ತೆ. ಹಲ್ಲಿಯಿಂದ ಇರ್ಬೋದು, ಜಿರ್ಲೆಯಿಂದ ಇರ್ಬೋದು, ಇಲಿಯಿಂದ ಇರ್ಬೋದು, ನಾವು ತಿನ್ನೋ ಅಂಥ ಊಟದಿಂದ ಕೂಡ ಫುಡ್ ಪಾಯ್ಸನ್ ಆಗಿ ಮದ್ದಾಗುತ್ತೆ. ಆ ಮದ್ದಿಗೂ ಕೂಡ ನಾನೇ ಔಷಧಿ ತಯಾರಿಸ್ತೀನಿ. ಅದನ್ನು ಕೇವಲ 9 ತಿಂಗಳಲ್ಲಿ ನೋಡಿಕೊಂಡ್ರೆ ಅವ್ರಿಗೆ ಬದುಕ್ತಾರೆ. ಜಾಸ್ತಿ ಮೀರೋಗ್ಬಿಟ್ರೆ 10-11 ತಿಂಗಳಾದರೆ ನಾವು ಕೂಡ ಏನೂ ಮಾಡಲಿಕ್ಕಾಗಲ್ಲ, ಡಾಕ್ಟ್ರು ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೂ ಕೂಡ ನಾನೇ ಮನೆಯಲ್ಲಿ ಔಷಧಿ ತಯಾರಿಸಿ ಕೊಡ್ತಾ ಇದ್ದೀನಿ. ಇದುವರೆಗೂ ಎಲ್ಲ ಸಕ್ಸಸ್ ಆಗಿದೆ. ಮತ್ತು ಸ್ತ್ರೀಯರದು ಪ್ರಾಬ್ಲಮ್, ಮುಟ್ಟಿನ ಪ್ರಾಬ್ಲಮ್ಮು, ರಕ್ತಸ್ರಾವ ಇರ್ಬೋದು, ಮತ್ತು ಹಲ್ಲು ನೋವಿರ್ಬೋದು, ಪ್ರತಿ ಒಂದಕ್ಕೂ ಕೂಡ ನಾನು ಔಷಧಿನ ಕೊಡ್ತಾ ಇದ್ದೀನಿ, ನಾನೇ ಮಾಡ್ತಾ ಇದ್ದೀನಿ. ನಮ್ಮ ಮಗ ಆಯುರ್ವೇದ ಡಾಕ್ಟ್ರು, ಆದರೂ ಅವ್ರದ್ದು ಯಾವುದೇ ಹೆಲ್ಪು ಸಜೆಷನ್ ಏನೂ ತೊಗೊಂಡಿಲ್ಲ. ನಾನು ಹೇಗೆ ಚಿಕ್ಕದ್ರಿಂದ ಪಾರಂಪರಿಕವಾಗಿ ನಾನು ಒಂದು ರೂಢಿ ಮಾಡ್ಕೊಂಡು ಬಂದಿದ್ದೀನಿ, ಅದೇ ಪ್ರಕಾರ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಸರ್ಕಾರ ಗುರುತಿಸ್ಬಿಟ್ಟು ಪಾರಂಪರಿಕ ನಾಟಿ ವೈದ್ಯರು ಅಂತ ಹೇಳಿ ನನ್ನನ್ನು ಒಂದು ಸದಸ್ಯತ್ವ ಮಾಡಿಕೊಂಡು ನನಗೂ ಒಂದು ID card ಕೊಟ್ಟು ಗುರುತಿಸ್ಕೊಳ್ಳೋ ಥರ ಮಾಡಿದ್ದಾರೆ. ಈಗ ನಾನು ಅದರಲ್ಲೆಲ್ಲ ಮುಂದುವರಿತಾ ಇದ್ದೀವಿ. ನಮ್ಮದೇ ಆದ ಪಾರಂಪರಿಕ ನಾಟಿ ವೈದ್ಯರದು ಒಂದು ತಂಡ ಇದೆ. ನಾವು ಪ್ರತಿ ಸಾರಿ ಮೀಟಿಂಗ್ ಹೋಗ್ತೀವಿ, ಹೊಸ ಹೊಸ ಔಷಧಿಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಕಾಡಿಗೆ ಹೋಗ್ತೀವಿ. ಆದಿಚುಂಚನಗಿರಿನಲ್ಲಿ ನಾವು ಸ್ವಾಮೀಜಿ ಅವ್ರ ಮುಖಾಂತರ ಕಾಡೊಳಗಡೆ ಹೋಗಿ ಒಳ್ಳೊಳ್ಳೆ ಔಷಧಿಗಳನ್ನು ಅವ್ರಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡಿ ನಾವು ಕೂಡ ತಗೊಂಡು ಬರ್ತೀವಿ. ಈಗ ನಮಗೆ ಅವರು ಒಂದಷ್ಟು ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ ಔಷಧಿಗಳನ್ನ ಬೆಳೆಯೋದಕ್ಕೆ. ನಮ್ಗೆಲ್ರಿಗೂ ಅನುಕೂಲ ಆಗೋದೊಂದು ವ್ಯವಸ್ಥೆ ಮಾಡಿದ್ದಾರೆ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ಹಾಗಾಗಿ ಈಗ ನೋಡಿ, ನಾನು ಈ ಔಷಧಿಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಏನು ಅಂತ ಹೇಳಿದ್ರೆ, ಇದು ಅಮೃತ ಬಳ್ಳಿ. ಅಮೃತ ಬಳ್ಳಿದು ಕಾಂಡ. ಇದು ಕಾಂಡನ ಒಣಗಿಸ್ಬಿಟ್ಟು ಇದು ಕುಟ್ಟಬೇಕು. ನಾವು ಯಾವುದೇ ಮಿಕ್ಸಿಲಿ ಹಾಕಬಾರ್ದು, ಕರೆಂಟಲ್ಲಿ ಕೈಯಿಂದ, ಹಾರೆಯಿಂದ, ಒನಕೆಯಿಂದ ಕುಟ್ಟಿ ಪೌಡ್ರು ಮಾಡಿ, ಈ ಪೌಡ್ರನ್ನ ತುಂಬ ಸಣ್ಣ ಮಕ್ಕಳಿಗೆ ಜ್ವರ ಬಂದಾಗ ಜೇನುತುಪ್ಪದ ಜೊತೆ ಸ್ವಲ್ಪ 1 ಗ್ರಾಮ್ ಅಷ್ಟು ಹಾಕಿ ಮಿಕ್ಸ್ ಮಾಡಿ ಅವ್ರಿಗೆ ಒಂದು 3 ಟೈಮ್ 2 ಟೈಮ್ ಕೊಡ್ತಾ ಬಂದರೆ ಕಫ ಜ್ವರ ಎಲ್ಲ ಕಡಿಮೆ ಆಗುತ್ತೆ. ದೊಡ್ಡವರು ಕೂಡ ಅದೇ ಇದನ್ನು ಕಷಾಯ ಮಾಡಿ ಒಂದು 50 ml 50 ml ಕುಡಿತಾ ಬಂದರೆ ಅವರಿಗೂ ಕೂಡ ಜ್ವರ ಇರ್ಬೋದು, ಕೆಮ್ಮಿರ್ಬೋದು, ಶೀತ ಇರ್ಬೋದು, ಎಲ್ಲ ಕಡಿಮೆ ಆಗುತ್ತೆ. ಇದು ಅಮೃತ ಬಳ್ಳಿದು ಕಾಂಡ ಇದು.